ನಮಸ್ಕಾರ ಗೆಳೆಯರೆ, ಈ ಒಂದು ವಿಶೇಷ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ ಕೂಡ. ಡಚ್ ಮಾಜಿ ಪ್ರಧಾನಿ ಮತ್ತು ಅವರ ಪತ್ನಿಗೆ ದಯಾಮರಣವನ್ನು ನೀಡಲಾಗಿದೆ. ಡಚ್ ಮಾಜಿ ಪ್ರಧಾನಿಯವರು ಡ್ರೈಸ್ ವ್ಯಾನ್ ಆಕ್ಟ್ ಮತ್ತು ಅವರ ಪತ್ನಿಯಾಗಿರ್ತಕ್ಕಂಥ ಯುಜೇನಿ ಅವರು 93ನೇ ವಯಸ್ಸಿನಲ್ಲಿ ದಯಾಮರಣ ಪಡೆದು ಇಹಲೋಕವನ್ನೇ ತ್ಯಜಿಸಿದ್ದಾರೆ. 70 ವರ್ಷಗಳಿಂದ ಪರಸ್ಪರ ಒಡನಾಡಿಯಾಗಿರ್ತಕ್ಕಂಥ ದಂಪತಿಗಳು ಕೊನೆಯ ಕ್ಷಣದವರೆಗೂ ಕೂಡ ಪರಸ್ಪರ ಕೈ ಹಿಡಿದಿದ್ದರು. 1977ರಿಂದ 1982ರವರೆಗೆ ಡ್ರೈಸ್ ವ್ಯಾನ್ ಆಕ್ಟ್ ಅವರು ನೆದರ್ಲ್ಯಾಂಡಿನ ಪ್ರಧಾನಿ ಕೂಡ ಆಗಿದ್ದರು. 2019ರಿಂದ ಮೆದುಳು ರಕ್ತಸ್ರಾವದಿಂದ ಬಳಲಿರ್ತಾ ಇರ್ತಕ್ಕಂಥ ಇವರು ಸಂಪೂರ್ಣವಾಗಿ ಚೇತರಿಸಿಕೊಂಡಿರಲಿಲ್ಲ. ಅವರ ಹೆಂಡತಿ ಕೂಡ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಆದ್ದರಿಂದ ಇಬ್ಬರು ಕೂಡ ಒಟ್ಟಾಗಿ ಸಾಯಲು ನಿರ್ಧಾರ ಮಾಡ್ತಾರೆ. ಈ ನೆದರ್ಲ್ಯಾಂಡಿನಲ್ಲಿ ದಯಾಮರಣಕ್ಕೆ ಕಾನೂನಿನ ಮಾನ್ಯತೆಯನ್ನು ನೋಡ್ತಾ ಹೋಗೋದಾದರೆ, ಸುಮಾರು 2000 ಇಸ್ವಿಯಲ್ಲಿ ನೆದರ್ಲ್ಯಾಂಡ್ನಲ್ಲಿ ದಯಾಮರಣವನ್ನು ಕಾನೂನುಬದ್ಧಗೊಳಿಸಲಾಯಿತು. ಈ ಕಾನೂನಿನ ಅಡಿಯಲ್ಲಿ ಅಸಹನೀಯ ನೋವನ್ನು ಉಂಟು ಮಾಡ್ತಕ್ಕಂಥ, ಗುಣಪಡಿಸಲಾಗದ ಅಥವಾ ಚೇತರಿಸಿಕೊಳ್ಳಲು ಯಾವುದೇ ಅವಕಾಶವಿಲ್ಲದ ಅನಾರೋಗ್ಯದಿಂದ ಬಳಲ್ತಾ ಇರತಕ್ಕಂಥ ಜನರು ದಯಾಮರಣ ಕೇಳ್ಬೋದು. ನೆದರ್ಲ್ಯಾಂಡಿನಲ್ಲಿ ಡಿಯೋ ದಯಾಮರಣ ಅಥವಾ ಇಂಜೆಕ್ಷನ್ ಮೂಲಕ ದಯಾಮರಣ ನೀಡುವ ಪದ್ಧತಿ ಕೂಡ ಇಲ್ಲಿ ಚಾಲ್ತಿಯಲ್ಲಿದೆ. ಪ್ರತಿ ವರ್ಷ ನೆದರ್ಲ್ಯಾಂಡಿನಲ್ಲಿ 1,000 ಮಂದಿ ಈ ದಯಾಮರಣಕ್ಕೆ ಅವಕಾಶ ಕೊಡಲಾಗಿದೆ. ಇನ್ನು ದಯಾಮರಣದ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋದಾದರೆ, ನಾವು ಇಥೆನೇಷಿಯಾ ಎಂಬ ಪದವು ಗ್ರೀಕ್ ಪದಗಳಿಂದ ಬಂದಿದೆ. ಇ ಯು ಎಂದರೆ ಒಳ್ಳೆಯದು ಮತ್ತು ಥಾನಾಟೋಸ್ ಎಂದರೆ ಸಾವು. ಇದರ ಅರ್ಥ ಒಳ್ಳೆಯ ಸಾವು ಎನ್ನುವುದಾಗಿದೆ. ವಾಸಿಯಾಗದ ಕಾಯಿಲೆಗಳು, ತೀವ್ರವಾದ ಯಾತನೆಯಿಂದ ಬಳಲುತ್ತಿರುವ ಸಂದರ್ಭದಲ್ಲಿ ವ್ಯಕ್ತಿಯ ಜೀವಿತಾವಧಿಯನ್ನು ಕೊನೆಗೊಳಿಸಿ ಆ ಯಾತನೆಯಿಂದ ವ್ಯಕ್ತಿಯನ್ನು ಮುಕ್ತಗೊಳಿಸುವುದಾಗಿದೆ. ಈ ದಯಾಮರಣದಲ್ಲಿ ಎರಡು ವಿಧಗಳು ನಮಗೆ ಕಂಡುಬರ್ತವೆ. ಒಂದನೇದು ಸಕ್ರಿಯ ದಯಾಮರಣ. ಸಕ್ರಿಯ ದಯಾಮರಣದಲ್ಲಿ ವೈದ್ಯರು ಉದ್ದೇಶಪೂರ್ವಕವಾಗಿ ವ್ಯಕ್ತಿಗೆ ದಯಾಮರಣವನ್ನು ಔಷಧಿಗಳ ಮೂಲಕ ನೀಡಿ ಜೀವವನ್ನು ಕೊನೆಗೊಳಿಸುತ್ತಾರೆ. ಉದಾಹರಣೆಗೆ ಲೀಥಲ್ ಇಂಜೆಕ್ಷನನ್ನು ನೀಡಿ ಜೀವವನ್ನು ಇಲ್ಲಿ ಕೊನೆಗೊಳಿಸಲಾಗುತ್ತದೆ. ಈ ಸಕ್ರಿಯ ದಯಾಮರಣವನ್ನು ನೀಡುವ ಸಂದರ್ಭದಲ್ಲಿ ಪಡೆಯುವ ಮೂರು ಬಗೆಯ ಒಪ್ಪಿಗೆಗಳನ್ನು ನಾವಿಲ್ಲಿ ನೋಡ್ಬೋದು. ಒಂದನೇದು ಸ್ವಯಂ ಪ್ರೇರಿತ ದಯಾಮರಣ. ಇದು ರೋಗಿಯ ಕೋರಿಕೆಯ ಮೇರೆಗೆ ನೀಡುವ ದಯಾಮರಣ. ಎರಡನೇದು ಸ್ವಯಂ ಪ್ರೇರಿತವಲ್ಲದ ದಯಾಮರಣ. ಇದು ರೋಗಿಯ ಒಪ್ಪಿಗೆ ಇಲ್ಲದೆ ನೀಡುವ ದಯಾಮರಣ. ಅನೈಚ್ಛಿಕ ದಯಾಮರಣ, ಇದು ರೋಗಿಯು ಒಪ್ಪಿಗೆ ನೀಡುವ ಸ್ಥಿತಿಯಲ್ಲಿ ಇರುವುದಿಲ್ಲ ಅಂತ ಇದು ಅನೈಚ್ಛಿಕ ದಯಾಮರಣವಾಗಿದೆ. ಇನ್ನು ಎರಡನೇದು ನಿಷ್ಕ್ರಿಯ ದಯಾಮರಣದ ಬಗ್ಗೆ ನೋಡುವುದಾದರೆ, ರೋಗಿಯು ವಾಸಿಯಾಗದಂತಹ ಅಥವಾ ತೀವ್ರವಾದ ಯಾತನೆಯ ರೋಗದಿಂದ ಬಳಲ್ತಾ ಇದ್ದು, ಅಂಥ ಸಂದರ್ಭದಲ್ಲಿ ರೋಗಿಗೆ ನೀಡುತ್ತಿರುವ ಅಗತ್ಯವಾದ ಚಿಕಿತ್ಸೆಯನ್ನು ತಡೆ ಹಿಡಿಯುವ ಅಥವಾ ಹಿಂತೆಗೆದುಕೊಳ್ಳುವ ಮೂಲಕ ರೋಗಿಯ ಜೀವನವನ್ನು ಕೊನೆಗೊಳಿಸಿ ಅವನನ್ನು ಅಂತಹ ಯಾತನೆಯಿಂದ ಮುಕ್ತಗೊಳಿಸುವುದಾಗಿದೆ. ಇನ್ನು ಈ ನಮ್ಮ ಭಾರತದಲ್ಲಿ ಕೂಡ ದಯಾಮರಣದ ಬಗ್ಗೆ ಒಂದಿಷ್ಟು ನಾವು ಮಾಹಿತಿಯನ್ನು ನೋಡ್ತಾ ಹೋಗೋದಾದರೆ, ಭಾರತದಲ್ಲಿ ದಯಾಮರಣ ಪರಿಕಲ್ಪನೆ ಇರಲಿಲ್ಲ. ಅದಕ್ಕೆ ನಾಂದಿ ಹಾಡಿದ್ದು ಮುಂಬೈನಲ್ಲಿ ನರ್ಸ್ ಆಗಿ ದುಡಿಯುತ್ತಿದ್ದ ಕನ್ನಡತಿ ಅರುಣ್ ಶಾನ್ಬಾಗ್ ಅವರು. ಅವರ ಪ್ರಕರಣ ಕೂಡ 1973ರ ನವೆಂಬರ್ 27ರಂದು ಮುಂಬೈನ ಆಸ್ಪತ್ರೆಯಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಉತ್ತರ ಕನ್ನಡ ಜಿಲ್ಲೆಯ ಹಳದಿಪುರದ 25 ವರ್ಷದ ಅರುಣ್ ಶಾನ್ಬಾಗ್ ಮೇಲೆ ಸಿಬ್ಬಂದಿ ಒಬ್ಬ ಭಯಾನಕ ರೀತಿಯಲ್ಲಿ ದೌರ್ಜನ್ಯ ಎಸಗಿರ್ತಾನೆ. ಆಕೆಗೆ ಸುಮಾರು 42 ವರ್ಷಗಳ ಕಾಲ ಟ್ಯೂಬ್ ಮೂಲಕವೇ ಆಹಾರ ನೀಡಲಾಗುತ್ತಿತ್ತು. ಆಕೆಯ ಸಂಕಷ್ಟ ಕಂಡು ಮರುಗಿದ ಸಾಮಾಜಿಕ ಕಾರ್ಯಕರ್ತೆ ಪಿಂಕಿ ವಿರಾಣಿ ಅನ್ನುವರು ಅರುಣ್ ಶಾನ್ಬಾಗ್ಗೆ ದಯಾಮರಣ ಕೊಡಿಸಲು 2009ರಲ್ಲಿ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದರು. 2011ರಲ್ಲಿ ನಿಷ್ಕ್ರಿಯ ದಯಾಮರಣ ಅಂದರೆ ಪ್ಯಾಸಿವ್ ಇಥುನೇಷಿಯಾ ಇದನ್ನು ಕಾನೂನುಬದ್ಧಗೊಳಿಸಿ ಅನುಮತಿ ನೀಡಿತು. ಆದರೆ ಆಕೆಗೆ ಚಿಕಿತ್ಸೆ ನೀಡ್ತಾ ಇರತಕ್ಕಂಥ ಸಿಬ್ಬಂದಿಯ ದಯಾಮರಣಕ್ಕೆ ಬೆಂಬಲ ನೀಡಲಿಲ್ಲ. ಕೊನೆಗೆ ಅರುಣ್ ಸ್ಯಾನ್ಬಾಗ್ರವರು 2015ರ ಮೇ 18ರಂದು ನ್ಯೂಮೋನಿಯಾ ರೋಗದಿಂದ ನಿಧನ ಆಗ್ತಾರೆ. ಇನ್ನು ಈ ದಯಾಮರಣಕ್ಕೆ ಸಂಬಂಧಿಸಿದ 2018ರ ಸುಪ್ರೀಂ ಕೋರ್ಟ್ ತೀರ್ಪಿನ ಬಗ್ಗೆ ನಾವಿಲ್ಲಿ ನೋಡ್ತಾ ಹೋಗೋದಾದರೆ, 2018ರಲ್ಲಿ ಭಾರತದ ಸುಪ್ರೀಂ ಕೋರ್ಟ್ನ 5 ನ್ಯಾಯಾಧೀಶರ ಪೀಠವು ಘನತೆಯಿಂದ ಸಾಯುವ ವ್ಯಕ್ತಿಯ ಹಕ್ಕು ಇದನ್ನು ಎತ್ತಿ ಹಿಡಿದಿದೆ. ಮಾರಣಾಂತಿಕವಾಗಿ ಅನಾರೋಗ್ಯ ಪೀಡಿತ ವ್ಯಕ್ತಿಯು ನಿಷ್ಕ್ರಿಯ ದಯಾಮರಣವನ್ನು ಆಯ್ಕೆ ಮಾಡಿಕೊಳ್ಳಲು ಪೀಠವು ಅವಕಾಶ ಕಲ್ಪಿಸಿತ್ತು. ಒಬ್ಬ ವ್ಯಕ್ತಿಯು ಗುಣಪಡಿಸಲಾಗದಂತಹ ರೋಗದಿಂದ ಕೋಮಾ ಸ್ಥಿತಿಗೆ ಜಾರಿದರೆ ಅಥವಾ ಅವನ ಜೀವ ಬೆಂಬಲವನ್ನು ನೀಡುವುದಿಲ್ಲ ಎಂದು ನಿರ್ದಿಷ್ಟಪಡಿಸುವ ಲಿವಿಂಗ್ ಡ್ರಾಫ್ಟ್ ಮಾಡಲು ನ್ಯಾಯಾಲಯವು ವ್ಯಕ್ತಿಗೆ ಅನುಮತಿ ನೀಡಿದೆ. ಮತ್ತು ನ್ಯಾಯಾಲಯವು ಘನತೆಯಿಂದ ಮರಣ ಹೊಂದುವ ಹಕ್ಕನ್ನು ಮೂಲಭೂತ ಹಕ್ಕು ಮತ್ತು ಸಂವಿಧಾನದ 21ನೇ ವಿಧಿಯ ಅನ್ವಯ ಜೀವಿಸುವ ಹಕ್ಕು ಎಂದು ಗುರುತಿಸಿದೆ. ಈ ಭಾರತದಲ್ಲಿ ಸಕ್ರಿಯ ದಯಾಮರಣಕ್ಕೆ ಕಾನೂನಿನ ಮಾನ್ಯತೆ ಇಲ್ಲ. ಶಿಕ್ಷಾರ್ಹ ಅಪರಾಧವಾಗಿದ್ದು IPC section 309ರ ಅನ್ವಯ ಆತ್ಮಹತ್ಯೆಯ ಪ್ರಯತ್ನ ಮತ್ತು IPCಯ ಸೆಕ್ಷನ್ 306 ಅನ್ವಯ ಆತ್ಮಹತ್ಯೆಗೆ ಪ್ರಚೋದನೆಗೆ ಅಡಿ ಶಿಕ್ಷೆ ವಿಧಿಸಲಾಗುತ್ತದೆ. ಇದು ದಯಾಮರಣದ ಬಗ್ಗೆ ಒಂದಿಷ್ಟು ಮಾಹಿತಿ ಗೆಳೆಯರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.